Hi friends, welcome back to Kalavathi Kumar's kitchen. ನಾನು ಬ್ರೆಡ್ ಯೂಸ್ ಮಾಡಿಕೊಂಡು ಒಂದು ಡೆಸರ್ಟ್ ಮಾಡ್ತಾಯಿದ್ದೀನಿ. ಇದಕ್ಕೆ ಸುಮಾರು ಒಂದು 5 ಪೀಸ್ ಆಗಷ್ಟು ನಾನು ಬ್ರೆಡ್ ತೊಗೊಂಡಿದ್ದೀನಿ ಮತ್ತು 1 ಕಪ್ ಆಗಷ್ಟು ಹಾಲು ತೊಗೊಂಡಿದ್ದೀನಿ. ಇದೇ ಕಪ್ಪಲ್ಲಿ ನಾನು 1 ಕಪ್ ಆಗಷ್ಟು ನಮಗೆ ಸಕ್ಕರೆ, 1 ಕಪ್ ಸಕ್ಕರೆ ತೊಗೊಂಡಿದ್ದೀನಿ, ಪಾಕ ಮಾಡ್ಕೊಳಕ್ಕೆ ಬೇಕಾಗುತ್ತೆ. ಮತ್ತು ಇದೇ ಕಪ್ಪಲ್ಲಿ ನಾನು ಅರ್ಧ ಕಪ್ ಆಗಷ್ಟು ಹಾಲಿನ ಪೌಡರ್ ತೊಗೊಂಡಿದ್ದೀನಿ. ಮತ್ತು ಕರಿಯೋದಕ್ಕೆ ಸ್ವಲ್ಪ ಎಣ್ಣೆ ಬೇಕಾಗುತ್ತೆ. ಇದ್ರ ಜೊತೆ 1 ಸ್ಪೂನ್ ತುಪ್ಪ ಯೂಸ್ ಮಾಡ್ತಾಯಿದ್ದೀನಿ. ಮೊದಲು ನಾವು ಬ್ರೆಡ್ಡು ಸೈಡ್ ಎಡ್ಜಸ್ ಎಲ್ಲ ಕಟ್ ಮಾಡಿಕೊಂಡು ನಾವು ತೆಗೆದು ಮತ್ತೆ ಕಟ್ ಮಾಡ್ಕೊಬೇಕಾಗತ್ತೆ. ಈಗ ಮಾಡ್ಕೊಳ್ಳೋಣ. ಬ್ರೆಡ್ನ ನಾನು ಈ ಥರ ಸೈಡ್ ಎಡ್ಜಸ್ ಎಲ್ಲ ತೆಗೆದು ನೀವು ಯಾವ ಶೇಪಲ್ಲಿ ಬೇಕಾದ್ರೂ ಕಟ್ ಮಾಡ್ಕೊಬೋದು. ನೋಡಿ, ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮೊದಲಿಗೆ ನಾವು 1 ಕಪ್ ಸಕ್ಕರೆ ಹಾಕ್ಬಿಟ್ಟು ಪಾಕ ಮಾಡ್ಕೊಳ್ಳೋಣ. ಅರ್ಧ ಕಪ್ ಆಗೋಷ್ಟು ನಾನು ಅರ್ಧದಿಂದ ಮುಕ್ಕಾಲು ಕಪ್ ಆಗೋಷ್ಟು ಸಕ್ಕರೆ ಸೇರಿಸ್ತಾ ಇದ್ದೀನಿ. ಈಗ ನಾವು ಪಾಕ ಮಾಡ್ಕೊಬೇಕಾಗತ್ತೆ. ಜಾಮೂನ್ ಪಾಕಕ್ಕೆ ಸ್ವಲ್ಪ ಗಟ್ಟಿ ಪಾಕ ಬರಬೇಕಾಗತ್ತೆ. ಸ್ವಲ್ಪ ಇದು ನಾವು ಪಾಕ ರೆಡಿ ಮಾಡ್ಕೊಳ್ಳೋಣ. ಈಗ ಫ್ರೆಂಡ್ಸ್, ನಾನು ಪಾಕ ಮಾಡ್ಕೊತಾ ಇದ್ದೀನಿ. ಬ್ರೆಡ್ ಸ್ಲೈಸಸ್ ಡಿಪ್ ಮಾಡೋದಕ್ಕೆ ಸ್ವಲ್ಪ ಗಟ್ಟಿ ಪಾಕ ಇನ್ನೂ ಸ್ವಲ್ಪ ಬರಬೇಕಿದು. ಇದು ಆಗ್ತಾ ಇರಲಿ. ನಾವು ಅಷ್ಟೊತ್ತಿಗೆ ಇನ್ನೊಂದು ಕಡೆ ಇನ್ನೊಂದು ಬಾಣಲಿ ಇಟ್ಕೊಂಡು ಎಣ್ಣೆ ಕಾಯಕ್ಕೆ ಇಟ್ಕೊಳ್ಳೋಣ. ಬ್ರೆಡ್ ಡೀಪ್ ಫ್ರೈ ಮಾಡೋದ್ರಿಂದ ಸ್ವಲ್ಪ ನಮಗೆ ಎಣ್ಣೆ ಎಷ್ಟು ಬೇಕಷ್ಟು ನೋಡಿಕೊಂಡು ಹಾಕೊಳ್ಳೋಣ. ಇದಕ್ಕೆ ನಾನು ತುಪ್ಪ ಸೇರಿಸ್ತಾ ಇದ್ದೀನಿ, 1 ಸ್ಪೂನು ತುಪ್ಪ, 1 ಸ್ಪೂನು ಎಣ್ಣೆ ಕಾಯಕ್ಕೆ ಇಟ್ಕೊಳ್ಳೋಣ. ಎಣ್ಣೆ ಚೆನ್ನಾಗಿ ಕಾಯಬೇಕಾಗುತ್ತೆ, ಕಾಯ್ತಾ ಇರಲಿ. ಇದು ಇನ್ನೂ ಸ್ವಲ್ಪ ಪಾಕ ಬರಬೇಕಾಗುತ್ತೆ, ಸ್ವಲ್ಪ ಗಟ್ಟಿ ಪಾಕ ಬರಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಪಾಕ ರೆಡಿಯಾಗಿದೆ. ನಮ್ಗೆ ಇಷ್ಟು ಬಂದರೆ ಸಾಕು. ಸ್ವಲ್ಪ ಗಟ್ಟಿ ಪಾಕ, ಸ್ವಲ್ಪ ಜಾಮೂನ್ ಪಾಕಕ್ಕಿಂತ ಇನ್ನು ಸ್ವಲ್ಪ ಗಟ್ಟಿಗೆ ಬಂದರೆ ನಮಗೆ ಸಾಕು. ಬ್ರೆಡ್ ನಾವು ಕರ್ದಿದ್ನ ಇದ್ರಲ್ಲಿ ಹಾಕೋದಕ್ಕೆ ಅಬ್ಸರ್ವ್ ಮಾಡಿಕೊಂಡ್ರೆ ನಮಗೆ ಸಾಕು. ಇವಾಗ ಇಳಿಸ್ಬಿಡೋಣ. ಇದು ಇಳಿಸ್ಬಿಟ್ಟಿದ್ದು ತಟ್ಟೆ ಕ್ಲೋಸ್ ಮಾಡಿಬಿಟ್ಟು ಈ ಎಣ್ಣೆ ಕಾದಿದೆ. ಇವಾಗ ಬ್ರೆಡ್ ಸ್ಲೈಸಸ್ ಎಲ್ಲ ನಾವು ಇವಾಗ ಇದರಲ್ಲಿ ಕರ್ಕೊಬೇಕಾಗುತ್ತೆ. ಮೀಡಿಯಂ ಫ್ಲೇಮಲ್ಲೇ ಕರ್ಕೊಳ್ಳೋಣ. ಈಗ ಎಣ್ಣೆ ಕಾದಿದೆ ಚೆನ್ನಾಗಿ. ಈಗ ನೋಡಿ ಫ್ರೆಂಡ್ಸ್, ಎಣ್ಣೆ ಕಾದಿದೆ. ನಾನು ಮೀಡಿಯಂ ಫ್ಲೇಮ್ ಮಾಡಿಕೊಂಡು ಬ್ರೆಡ್ ಡೀಪ್ ಫ್ರೈ ಮಾಡ್ಕೊತಾ ಇದ್ದೀನಿ. ತುಂಬ ಗೋಲ್ಡನ್ ಕಲರ್ ಏನು ಮಾಡ್ಕೊಳೋದು ಬೇಡ, ಮೀಡಿಯಂ ಕಲರ್ ಆದರೆ ನಮಗೆ ಸಾಕಾಗುತ್ತೆ. ನೋಡಿ, ಈ ಥರ ಸ್ವಲ್ಪ ಹೈ ಫ್ಲೇಮಲ್ಲಿ ಏನು ಬೇಡ, ಸೇಮ್ ರಸದ ಥರನೇ ನಮಗೆ ಫ್ಲೇವರ್ ಬರುತ್ತೆ, ಕ್ರಿಸ್ಪಿನೆಸ್ ಬರುತ್ತೆ ಚೆನ್ನಾಗಿ. ಮನೇಲಿ ಮಕ್ಕಳೆಲ್ಲ ಇರ್ತಾರಲ್ಲ, ಈ ಥರ ಒಂದು ಸಿಂಪಲ್ ಒಂದು ಡೆಸರ್ಟ್ ಥರ ಮಾಡ್ಕೊಂಡ್ರೆ ಎಲ್ಲ ಇಷ್ಟಪಟ್ಟು ತಿಂತಾರೆ. ಬ್ರೆಡ್ ತುಂಬ ಉಳ್ದೋಗಿದ್ರೆ ಈ ಥರ ನಾವು ಮಾಡ್ಬೋದು. ಮೀಡಿಯಂ ಫ್ಲೇಮಲ್ಲಿ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇಷ್ಟ ಆದರೆ ನಮಗೆ ಸಾಕು. ಇದೆಲ್ಲ ತೆಗೆದುಬಿಡೋಣ. ಒಂದು ಟಿಶ್ಯೂ ಪೇಪರ್ ಮೇಲೆ ಎಕ್ಸೆಸ್ ಎಣ್ಣೆ ಇದ್ರೆಲ್ಲ ಅಬ್ಸರ್ವ್ ಮಾಡುತ್ತೆ.
ನೋಡಿ, ಎಕ್ಸಸ್ ಎಣ್ಣೆ ಇದ್ರೆಲ್ಲ ನೀಟಾಗಿ ಅಬ್ಸರ್ವ್ ಮಾಡುತ್ತೆ. ಇದು ಆರಬೇಕಾಗುತ್ತೆ. ಎಲ್ಲ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಸಕ್ಕರೆ ಪಾಕ ಮಾಡ್ಕೊಂಡಿದ್ದೀನಲ್ಲ, ಅದರಲ್ಲಿ ನಾನು ಡಿಪ್ ಮಾಡ್ಕೊತಾ ಇದ್ದೀನಿ. ಸುಮ್ಮನೆ ಹಾಕಿ ನಾವು ತೆಗೆದ್ರೆ ಸಾಕು. ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಹಾಕ್ಬಿಟ್ಟು ಇದು ನಾನೊಂದು ಪ್ಲೇಟ್ಗೆ ಸೇರಿಸ್ಕೊತಾ ಇದ್ದೀನಿ. ಇವಾಗ ನೋಡಿ, ನಾನು ತೆಗಿತಾ ಇದ್ದೀನಿ ಎಲ್ಲ. ನೋಡಿ, ಈ ಕಡೆ ನೋಡಿ, ಈ ಥರ ನಾನು ಒಂದು ಪ್ಲೇಟ್ಗೆ ಎಲ್ಲ ಸೇರಿಸ್ಕೊತಾ ಇದ್ದೀನಿ. ಇವಾಗ ಎಲ್ಲ ಪ್ರತಿ ಎಲ್ಲನೂ ನಾನು ನೋಡಿ ಫ್ರೆಂಡ್ಸ್, ನಾನು ಬ್ರೆಡ್ ಸ್ಲೈಸಸ್ ಎಲ್ಲ ಕರೆದಿರೋದನ್ನೆಲ್ಲ ನಾನು ಸಕ್ಕರೆ ಪಾಕದಲ್ಲಿ ಡಿಪ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದು ಕ್ರೀಮ್ ರೆಡಿ ಮಾಡ್ಕೊಳ್ಳೋಣ. ಇದೊಂದು ಸೈಡ್ಗೆ ಇಟ್ಬಿಡೋಣ. ಈಗ ಇದಕ್ಕೆ ಹಾಲು ತೋರಿಸಿದ್ನಲ್ಲ ನಾನು, 1 ಕಪ್ ಹಾಲಿಗೆ ಅರ್ಧ ಕಪ್ ಹಾಲಿನ ಪುಡಿನ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಬೀಟ್ ಮಾಡ್ಕೊಂಡು ನಾವು ಇದನ್ನು ಒಂಥರ ಕ್ರೀಮ್ ಥರ ನಾವು ಮಾಡ್ಕೊಬೇಕಾಗುತ್ತೆ. ಗಂಟಿಲ್ದಿರೇ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇಷ್ಟು ನಮಗೆ ಈ ಥರ ಬ್ಯಾಟರು ಗಂಟಿಲ್ದಿರ ನಾವು ಮಾಡೋಕ್ಕೆ ಚೆನ್ನಾಗಿರುತ್ತೆ ನೋಡಿ. ಇವಾಗ ಇದಕ್ಕೆ ನಾನು ಒಂದು ಪ್ಯಾನ್ಗೆ ಹಾಕಿ ಸ್ವಲ್ಪ ನಾವು ಗಟ್ಟಿಗ ಕ್ರೀಮ್ ಥರ ಮಾಡ್ಕೊಬೇಕಾಗುತ್ತೆ. ಸ್ವಲ್ಪ ಕ್ರೀಮ್ ಥರ ಬರುತ್ತೆ ಇದು. ಚೆನ್ನಾಗಿ ಸ್ವಲ್ಪ ನಾವು ಕೈ ಆಡಿಸ್ತಾ ಇರಬೇಕಾಗುತ್ತೆ. ಹಾಲಿನ ಪುಡಿ ಮತ್ತು ಹಾಲು ನಾನು ಇದು ಮಾಡ್ಕೊತಾ ಇದ್ದೀನಿ. ಇದು ಸಕ್ಕರೆ ಪಾಕ, ಇದೇ ಪಾಕನೇ ನಾನು ಸೇರಿಸ್ತಾ ಇದ್ದೀನಿ. ಒಂದು 2ರಿಂದ 3 ಸ್ಪೂನ್ ಸೇರಿಸ್ತಾ ಇದ್ದೀನಿ. ಸ್ವೀಟು ಆಲ್ರೆಡಿ ನಾವು ಡಿಪ್ ಮಾಡಿರೋದ್ರಿಂದ ಸ್ವೀಟ್ ನೀವು ನೋಡ್ಕೊಂಡು ಹಾಕೊಳ್ಳಿ. ಪಾಕ ವೇಸ್ಟ್ ಆಗುತ್ತೆ ನಾನು ಪಾಕನೇ ಯೂಸ್ ಮಾಡ್ತಾ ಇದ್ದೀನಿ. ನೀವು ಬೇಕು ಅಂದರೆ ನೀವು ಸಕ್ಕರೆ ಯೂಸ್ ಮಾಡ್ಕೊಬೋದು, ತೊಂದರೆ ಇಲ್ಲ. ಸ್ವಲ್ಪ ಇದು ಗಟ್ಟಿಯಾಗಿ ಬರಬೇಕಾಗುತ್ತೆ ನಮಗೆ. ಇಷ್ಟ ಆದರೆ ನಮಗೆ ಮೀಡಿಯಂ ಫ್ಲೇಮಲ್ಲೇ ನೋಡಿ ಈ ಥರ ಕ್ರೀಮಿ ಟೈಪ್ ನಾವು ಮಯೋನೀಸ್ ಸಾಸು ಟೊಮೆಟೊ ಕೆಚಪ್ ಮಾಡ್ಕೊಂಡಿರಲ್ಲ ಆ ಥರ ಮಾಡ್ಕೊಬೇಕಾಗುತ್ತೆ. ನೀವೆಲ್ಲ ರೆಡಿ ಮಾಡ್ಕೊಂಡು ಆಮೇಲೆ ಬ್ರೆಡ್ನ ನೀವು ಎಣ್ಣೆಯಲ್ಲಿ ಕರ್ಕೊಂಡು ಸಕ್ಕರೆ ಪಾಕದಲ್ಲಿ ಡಿಪ್ ಮಾಡ್ಕೊಬೋದು. ಇವಾಗ ಇದನ್ನ ನಾನು ಸ್ವಲ್ಪ ಆರಕ್ಕೆ ಇಡ್ತಾ ಇದ್ದೀನಿ. ಇಷ್ಟಿದ್ರೆ ನಮಗೆ ಸಾಕು. ನೀಟಾಗೆಲ್ಲ ಎಳ್ಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ರೆಡಿ ಆಗಿದೆ ನಮಗೆ ಹಾಲಿನ ಪೌಡರ್, ಹಾಲಿನ ಕ್ರೀಮು. ನೋಡಿ ಈ ಥರ ತಗೊಂಡು ನಿಮ್ಗೆ ಯಾವ ಥರ ಎಷ್ಟು ಬೇಕಾದ ಇನ್ನೂ ನೀವು ದೊಡ್ಡದಾಗಿ ಕಟ್ ಮಾಡ್ಕೊಬೋದು, ಯಾವ ಶೇಪಲ್ಲನ ಕಟ್ ಮಾಡ್ಕೊಬೋದು. ಇದ್ರ ಮೇಲೆ ನೀವು ದ್ರಾಕ್ಷಿ, ಗೋಡಂಬಿ, ಡ್ರೈ ಫ್ರೂಟ್ಸನ್ನು ಹಾಕ್ಕೊಬೋದು. ನೋಡಿ, ನೀವು ಎಷ್ಟು ಲೇಯರನ್ನು ಮಾಡ್ಕೊಬೋದು. ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಸಿಂಪಲ್ಲಾಗಿ ಈಸಿಯಾಗಿ ನೀವು ರೆಡಿ ಮಾಡ್ಕೊಬೋದು.
ಫ್ರೆಂಡ್ಸ್, ರೆಡಿಯಾಗಿದೆ. ಇವಾಗ ನಾನು ಕೋಟಿಂಗ್ ಎಲ್ಲ ಆಗಿದೆ ಹಾಲಿನ ಪೌಡರ್ದು ಮತ್ತು ಹಾಲ್ದು ಕ್ರೀಮ್ದು. ಇವಾಗ ನಾನು ಡ್ರೈ ಫ್ರೂಟ್ಸ್ದು ಸ್ವಲ್ಪ ಮೇಲೆ ಬಾದಾಮಿ, ಪಿಸ್ತಾ ಮತ್ತು ಗೋಡಂಬಿನ ಸೇರಿಸ್ತಾ ಇದ್ದೀನಿ. ನಿಮ್ಮ ಆಪ್ಷನ್ನು, ನೀವು ಬೇಕಂದರೆ ಸೇರಿಸ್ಕೊಬೋದು. ಟೇಸ್ಟ್ ಮಾತ್ರ ತುಂಬ. ನೀವು ಯಾವ ಶೇಪಲ್ಲಿ ಇನ್ನೂ ದೊಡ್ಡದಾಗೂ ಕಟ್ ಮಾಡ್ಕೊಬೋದು, ಇಲ್ಲಾಂದರೆ ನೀವು ಎರಡಕ್ಕೂ ಎರಡೆರಡು ಮಾಡಿಕೊಂಡು ಮಾಡ್ಬೋದು. ನಾನು 4 ಹಾಕ್ಕೊಂಡಿದ್ದೀನಿ. ತಿನ್ನೋದಕ್ಕೆ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you friends.